ತುಂಬಾ ಒಂದು ವರ್ಷಗಳ ಹಿಂದೆನೇ ಈ ಸಂಘ ಸ್ಥಾಪನೆ ಆಗಿತ್ತು. ಆ ಸಂದರ್ಭದಲ್ಲಿ ನಾನು ಕರಿಬೇಕು ಅನ್ಕೊಂಡಿದ್ವಿ ನಿಖಿಲ್ ಅವರ ನಿಖಿಲ್ ಕುಮಾರಣ್ಣ. ಆ ಸಂದರ್ಭದಲ್ಲಿ ಅವ್ರು ಬರೋದಕ್ಕೆ ಬರೋಕ್ಕಾಗಿರ್ಲಿಲ್ಲ. ಈ ಅದ ಈ ಚುನಾವಣೆ ಸಂದರ್ಭದಲ್ಲಿ ಅವರು ಮತ ಕೇಳೋ ಸಂದರ್ಭದಲ್ಲಿ ಬಂದಾಗ ನಮ್ಮ ಅಭಿಮಾನಿಗಳು ಏನಿದ್ರು, ನಮ್ಮ ಗ್ರಾಮದ ಅಭಿಮಾನಿಗಳು ಆ ಸಂಘದ ಬೋರ್ಡ್ ಹತ್ರ ಕೇಕ್ ಕಟ್ ಮಾಡಿಸ್ಬೇಕು ಅಂತ ಹೇಳಿ ಅದನ್ನ ಅವ್ರಿಗೆ ನಮ್ದು ಒಂದು ಸಂಘ, ನಿಮ್ದು ನಮ್ಮ ಹೆಸರಲ್ಲಿ ನಮ್ದು ನಮ್ಮೂರಲ್ಲಿ ಒಂದು ಸಂಘ ಇದೆ ಅಂತ ಅಂತ ಒಂದು ತೋರಿಸ್ಕೊಡ್ಬೇಕು ಅಂತ ನಮ್ಮ ಈ ಅಭಿಮಾನಿಗಳು ಕೇಳ್ಕೊಂಡ್ರಿಂದ ಅವ್ರು ಕೆಳಗಡೆ ಹಿಡಿದು ಅಲ್ಲಿ ಕೇಕ್ ಮಾಡಿ ಕಟ್ ಮಾಡಿ ಎಲ್ರಿಗೂ ಅಭಿಮಾನಿಗಳಿಗೆ ಕೇಕ್ ವಿತರಣೆ ಮಾಡಿದ್ದಾರೆ. ಅದೇ ಅದೇ ಸಂದರ್ಭದಲ್ಲಿ ಈ ಚುನಾವಣೆ ಸಂದರ್ಭದಲ್ಲಿ ನಾನು ಹೇಳೋದು ಏನಪ್ಪಾ ಅಂದ್ರೆ, ಕಳೆದ ಎರಡು ಸಲ ಇವರು ಕಳೆದ ಎರಡು ಸಲ ಇವರು ಮುಖ್ಯಮಂತ್ರಿ ಆಗಿದ್ದಾಗಲೂ ಕುಮಾರಣ್ಣ ರೈತರಿಗೆ ತುಂಬಾ ಸಹಾಯ ಮಾಡಿದ್ದಾರೆ. ಇದೊಂದು ಮನಗಟ್ಟು ಇವರು ಈ ಸಲ ಈ ಚುನಾವಣೆಯಲ್ಲಿ ಕುಮಾರಣ್ಣನಿಗೆ ಒಲವತ್ತ ಮೇರೆಗೆ ವೋಟ್ ಮತ ಚಲಾಯಿಸಬೇಕು ಅಂತ ನಾನು ಈ ಮಂಡ್ಯ ಜಿಲ್ಲೆ ಜನತೆಗೆ ನಾನು ವಿನಂತಿ ಮಾಡ್ಕೋತೀನಿ. ಯಾಕೆಂದ್ರೆ ಇವರು ಗೆದ್ದಂತ ಸಂದರ್ಭದಲ್ಲಿ ಮೋದಿ ಪ್ರಧಾನಿ ಆಗೋದು ಯಾರು ತಡೆಯಕ್ಕಾಗಲ್ಲ, ಮೋದಿ ಪ್ರಧಾನಿ ಆಗೇ ಆಗ್ತಾರೆ. ಆ ಸಂದರ್ಭದಲ್ಲಿ ಇವರು ಗೆದ್ರೆ ಕೇಂದ್ರದಲ್ಲಿ ಮುಖ್ಯ ಮಂತ್ರಿಗಳಾಗಿ ನಮ್ಮ ರಾಜ್ಯಕ್ಕೆ ಅದರಲ್ಲೂ ನಮ್ಮ ಮಂಡ್ಯ ಜಿಲ್ಲೆಗೆ ತುಂಬಾ ತುಂಬಾ ಅನುಕೂಲ ಆಗುತ್ತೆ. ಆ ದೃಷ್ಟಿಯಿಂದ ನೀವೆಲ್ಲ ತೆನೆ ಹೊತ್ತ ಆ ಮಹಿಳೆ ಗುರುತಿಗೆ ಮತ ನೀಡಿ ಕುಮಾರಣ್ಣನಿಗೆ ಬೆಂಬಲಿಸಬೇಕು, ಅತಿ ಹೆಚ್ಚು ಆ ಅಂತರದಲ್ಲಿ ಗೆಲ್ಸ್ಕೊಡ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೈ ಮುಗಿದು ಕೇಳ್ಕೊಳ್ತೇನೆ.
ಬಿಜೆಪಿ ಮತ್ತೆ ಜೆಡಿಎಸ್ ಮೈತ್ರಿ ಆಗಿದೆ, ಅತಿ ಹೆಚ್ಚು ಲೀಡ್ ಬರಬೇಕು ಈ ಮಂಡ್ಯ ಕ್ಷೇತ್ರದಲ್ಲಿ, ಎಷ್ಟು ಲೀಡ್ ಕೊಡ್ಬೇಕು ಸರ್?
ಈಗ ನಾವು ಎಂ ಎಲ್ ಎ ಚುನಾವಣೆ ಸಂದರ್ಭದಲ್ಲಿ ನೋಡಿದ್ರೆ ಎಲ್ಲ ನಮ್ಮ ಅಭ್ಯರ್ಥಿಗಳು, ಏಳು ಅಭ್ಯರ್ಥಿಗಳು ಸೋತಿರೋದೇನು ಅಂದ್ರೆ, ನಾವು ಮತ್ತೆ ಬಿಜೆಪಿ ಅವರು ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡಿದಂತ ಸಂದರ್ಭದಲ್ಲಿ ನಮ್ಮ ಓಟುಗಳು ವಿಭಜನೆಯಾಗಿ ಆ ಸಂದರ್ಭದಲ್ಲಿ ಮಾತ್ರ ಗೆದ್ದಿರೋದು. ಕಾಂಗ್ರೆಸ್ ಅವರಿಂದ ಕಾಂಗ್ರೆಸ್ ಓಟಿಂದ ಕಾಂಗ್ರೆಸ್ ಗೆದ್ದಿಲ್ಲ ಅವ್ರು ಏಳು ಜನ. ನಮ್ಮ ನಮ್ದು ಮತ್ತೆ ಬಿಜೆಪಿ ಅವ್ರ ಮತಗಳು ವಿಭಜನೆ ಆದ್ರಿಂದ ಅವರು ಏಳು ಮತ ಏಳು ಗೆದ್ಕೊಂಡಿದ್ದಾರೆ. ಈ ಸಲ ನಾವು ಒಗ್ಗಟ್ಟಾಗಿರೋದ್ರಿಂದ ನಾವು ಗೆದ್ದೇ ಗೆಲ್ತೀವಿ. ಅದು ಹೆಚ್ಚು ಮತಗಳಿಂದ ಬಿಜೆಪಿಯಿಂದ ನಮ್ಮ ಮತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಬಿಜೆಪಿ ನಮ್ಮಿಂದಾನೇ ಹೋಗಿದೆ ಸರ್ ಬಿಜೆಪಿ.
ಸರ್, ಮದ್ದೂರು ಕ್ಷೇತ್ರದ ಮತದಾರರು ಎಚ್ ಡಿ ಕುಮಾರಸ್ವಾಮಿ ರವರಿಗೆ ಏನ್ಕೋಸ್ಕರ ಮತ ಹಾಕ್ಬೇಕು ಈ ಬಾರಿ?
ಮದ್ದೂರು ಕ್ಷೇತ್ರದ ಯಾಕೆ ಮದ್ದೂರು ಕ್ಷೇತ್ರದಲ್ಲಿ ಅಂತ ಹೇಳೋದಿಲ್ಲ ನಾನು, ಇಡೀ ಜಿಲ್ಲೆಲೆ ಇಡೀ ಜಿಲ್ಲೆಲೆ ಅವರು ಅವ್ರ ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಸಾಲ ಮನ್ನಾ ಮಾಡಿರುವಂತ ಮುಖ್ಯಮಂತ್ರಿ ಯಾರು ಇದ್ರೆ ಆ ಈ ಕರ್ನಾಟಕದಲ್ಲಿ ಕುಮಾರಣ್ಣ ಒಬ್ಬರೇ.
ಇಲ್ಲಿ
ಅದು ಒಂದ್ ಮನ್ನಾ ಮಾಡಿದ್ದಾರೆ.
ಒಂದು ಲಕ್ಷದವರೆಗೂ ಸಾಲ ಮನ್ನಾ ಮಾಡೋರು.
ಇವ್ರು ಯಾವುದೇ ಗ್ಯಾರಂಟಿಗಳು, ಈ ಗ್ಯಾರಂಟಿಗಳು ಬಗ್ಗೆ ಗೊತ್ತಿರ್ಬೇಕು. ಈ ಗ್ಯಾರಂಟಿಗಳು ಈಗಾಗಲೇ ಮನೆಗಳಲ್ಲಿ ಎಷ್ಟು ಕಿತ್ತಾಡ್ತಾ ಇದ್ದಾರೆ. ಈ ಫ್ರೀ ಬಸ್ ಹೋಗೋದ್ರಲ್ಲಿ ಹೆಂಗಸರುಗಳೇ ಇವತ್ತು ಪ್ರಯಾಣ ಮಾಡಕ್ ಆಗ್ತಾ ಇಲ್ಲ. ಫ್ರೀ ಬಸ್ ಮಾಡೋದ್ರಿಂದ ಹೆಂಗಸುಗಳು ತುಂಬಾ ಅತಿ ಹೆಚ್ಚು ಆ ಬಸ್ಸಿನಲ್ಲಿ ಒತ್ತಡ ಜಾಸ್ತಿಯಾಗಿ ಗಲಾಟೆ ಆಗ್ತಾ ಇದೆ. ಆಮೇಲೆ ಈ ಗ್ಯಾರಂಟಿಗಳು ಯಾವುದೂ ಗ್ಯಾರಂಟಿ ಅಲ್ಲ. ಈ ಗ್ಯಾರಂಟಿಗಳಿಂದ ಯಾವುದೇ ಉದ್ಧಾರ ಆಗಲ್ಲ.